ಇನ್ನು ಧನುರ್ಮಾಸ ಅಂತ ಬಂದಾಗ ಈ ಮಾಸ ಬಹಳಷ್ಟು ಶ್ರೇಷ್ಠ. ನೀವು ಕೂಡ ಹೇಳ್ತಾ ಇದ್ರಿ, ಆ ವ್ರತಗಳನ್ನ ಮಾಡೋದಕ್ಕೆ ಬಹಳಷ್ಟು ಶ್ರೇಷ್ಠ. ಗುರುಗಳು ಕೂಡ ಹೇಳ್ತಾ ಇದ್ರು, ಆ ಹೆಣ್ಮಕ್ಳು ಈ ವ್ರತವನ್ನ ಮಾಡಿದಾಗ ಬೇಡಿದ್ದನ್ನ ಕರುಣಿಸ್ತಾನೆ ಆ ದೇವರು, ಹಾಗಾಗಿ ವ್ರತಗಳು ಮಾಡೋದಕ್ಕೆ ಬಹಳಷ್ಟು ಸೂಕ್ತವಾದಂಥ ಕಾಲ ಅಂತ ಹೇಳಿ. ಆದ್ರೆ ಧನುರ್ಮಾಸದ ಸಮಯದಲ್ಲಿ ಶುಭ ಕಾರ್ಯಗಳು ನಿಷಿದ್ಧ ಅನ್ನೋದು ಕೂಡ ಇದೆ. ಆ ಮದುವೆ ಇರ್ಬೋದು, ಬೇರೆ ರೀತಿಯ ಶುಭ ಕಾರ್ಯಗಳು ಮಾಡಂಗಿಲ್ಲ ಅಂತ ಹೇಳಿ, ಯಾಕೆ, ಹೇಗೆ ಅಂತ ಹೇಳಿ.
ನಾನು ಈಗಾಗಲೇ ಶೂನ್ಯ ಮಾಸ ಅಂದರೆ ಏನು ಅನ್ನೋದನ್ನು ಬಹಳ ಸ್ಥೂಲವಾಗಿ ಜನಗಳಿಗೆ ಅರ್ಥ ಮಾಡಿಸಿದ್ದೀನಿ.
ಹ್ಮ್
ಧನುರ್ಮಾಸ ಮಾರ್ಗಶಿರ ಮಾಸ ಸೇರಿದ್ರೆ ಶೂನ್ಯ ಮಾಸ ಅಲ್ಲ. ಧನುರ್ಮಾಸ ಪುಷ್ಯ ಮಾಸ ಸೇರಿದ್ರೆ ಧನುಃಪುಷ್ಯ ಅಂತ ಕರಿತೀವಿ, ಅದನ್ನು ಶೂನ್ಯ ಮಾಸ ಅಂತ ಹೇಳ್ತೀವಿ ನಾವು.
ಹ್ಮ್
ಈ ಶೂನ್ಯ ಮಾಸಗಳು ಒಂದು ವರ್ಷಕ್ಕೆ, ಅಂದರೆ ಪ್ರತಿ ವರ್ಷಕ್ಕೂ ಕೂಡ 5 ಇರುತ್ತೆ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡಿ ಆಗಿದೆ ಆಲ್ರೆಡಿ.
ಹೌದು.
ಅದರೊಳಗೆ ಧನುಃಪುಷ್ಯ ಅನ್ನೋದು ಕೊನೆಯದು.
ಹ್ಮ್
ಮೀನಚೈತ್ರ, ಮಿಥುನಾಷಾಢ, ಕರ್ಕಿ ಶ್ರಾವಣ, ಕನ್ಯಾಭಾದ್ರಪದ, ಧನುಃಪುಷ್ಯ, ಈ 5. ಮತ್ತೆ ಇನ್ನೂ ಒಂದ್ಸತಿ ಹೇಳಿದ್ದೀನಿ.
ಹ್ಮ್
ಈ 5ರಲ್ಲಿ ಕಡೆಯದು ಧನುಃಪುಷ್ಯ. ಧನುರ್ಮಾಸ ಸೌರಮಾನ ರೀತ್ಯ, ಚಾಂದ್ರಮಾನ ರೀತ್ಯ ಪುಷ್ಯಮಾಸ, ಇವೆರಡೂ ಸೇರಿದಾಗ ಶೂನ್ಯ ಮಾಸ ಅಂತ ಕರಿತೀವಿ. ಶೂನ್ಯ ಮಾಸ ಅಂದಾಗ ಅದು ನಾವು ಯಾವುದೇ ಶುಭ ಕೆಲಸವನ್ನು ಈ 5 ಮಾಸಗಳಲ್ಲೂ ಮಾಡೋ ಹಾಗಿಲ್ಲ. ಇದು ಒಂದೇ ಅಲ್ಲ, ಜನಗಳಿಗೆ ಅರ್ಥವಾಗಿರೋದೇನು ಅಂದರೆ ಧನುರ್ಮಾಸ ಅನ್ನೋದು ಒಂದೇ ಅಷ್ಟೇ.
ಹ್ಮ್ ಹ್ಮ್ ಹೌದು.
ಅದು ಧನುರ್ಮಾಸ ಮಾರ್ಗಶಿರನೋ ಪುಷ್ಯನ ಅದು ಅವ್ರಿಗೆ ಗೊತ್ತಾಗಿರಲ್ಲ.
ಹ್ಮ್
ಸೊ ಈ ವರ್ಷ ಒಟ್ಟಾರೆ ಧನುರ್ಮಾಸ ಮಾಡೋಂಗಿಲ್ಲ ಅಂತ ತಪ್ಪು ಪರಿಕಲ್ಪನೆಯಲ್ಲಿ ಇದ್ದಾರೆ.
ಓಕೆ, ಒಟ್ಟಾರೆ ಧನುರ್ಮಾಸ ಮಾಡಂಗಿಲ್ಲ ಅಷ್ಟೇ. ಹೌದು. ಹ್ಮ್ ಹ್ಮ್
ಆ್ಯಕ್ಚುಯಲ್ ಆಗಿ ಈ ವರ್ಷ ಧನುರ್ಮಾಸ ಡಿಸೆಂಬರ್ 16ನೇ ತಾರೀಕು ಅಂದರೆ ನಾಡಿದ್ದು ಶನಿವಾರದಿಂದ ಪ್ರಾರಂಭ ಆದರೂ ಕೂಡ ನಮಗೆ 12, 13, 14 ಜನವರಿ 2024 ಈ 3 ದಿನ ಶೂನ್ಯ ಮಾಸ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ವರ್ಷ ಧನುರ್ಮಾಸದ ಶೂನ್ಯ ಮಾಸ, ಧನುರ್ಮಾಸದ ಶೂನ್ಯ ಮಾಸ 3 ದಿನ ಬಂದಿರತಕ್ಕಂಥದ್ದು. ಸಾಮಾನ್ಯವಾಗಿ ನಮಗೆ ಒಂದು 28 ದಿನನೋ 30 ದಿನನೋ ಮ್ಯಾಕ್ಸಿಮಮ್ ಹೀಗೆ ಬರುತ್ತೆ. ವರ್ಸ್ಟ್ ಕಂಡೀಷನಲ್ಲಿ ಒಂದಿನನೂ ಬರ್ದೇನೆ ಇರಬಹುದು. ಎಷ್ಟೋ ವರ್ಷಕ್ಕೊಂದ್ಸತಿ ಆ ಥರ ಆಗುತ್ತೆ. ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ನಾವು ಮಾಡಿದಾಗ ಗೊತ್ತಾಗುತ್ತೆ, ಅದನ್ನು ಅಲ್ಲಿ ಆಗತ್ತೆ. ಈ ವರ್ಷ ಬಂದಿರತಕ್ಕಂಥದ್ದು 3 ದಿನ ಆದ್ದರಿಂದ ಜನವರಿ 12, 13, 14 ಯಾವುದೇ ಶುಭ ಕೆಲಸಗಳನ್ನು, ಅಂದರೆ ವಿವಾಹಾದಿ ಶುಭ ಕೆಲಸಗಳನ್ನು, ಮಂಗಳ ಕಾರ್ಯಗಳನ್ನು, ಗೃಹ ಪ್ರವೇಶವನ್ನಾಗಲಿ, ವಿವಾಹವನ್ನಾಗಲಿ, ಉಪನಯನವನ್ನಾಗಲಿ, ಉಪನಯನ ಹೇಗೂ ದಕ್ಷಿಣಾಯನದಲ್ಲಿ ಮಾಡೋ ಹಾಗಿಲ್ಲ, ಚೌಲವನ್ನು ಕೂಡ ಇದು ಯಾವುದನ್ನು ಆ 3 ದಿನ ಮಾತ್ರ ಮಾಡೋ ಹಾಗಿಲ್ಲ. ಇನ್ನು ಈ ನಾಡಿದ್ದಿಂದ ಏನು ಧನುರ್ಮಾಸ ಪ್ರಾರಂಭ ಆಗತ್ತೆ ಅದು ನಮಗೆ ಶೂನ್ಯ ಮಾಸ ಅಲ್ಲ. ನನಗೆ ಈಗೊಂದು 3 ಡೇಸಿಂದ ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಇದನ್ನೇ, ಇದೇ ಕಾನ್ಸೆಪ್ಟನ್ನೇ.
ಹ್ಮ್ ಹ್ಮ್
ಸೊ ಹಾಗಾಗಿ ಸ್ಪಷ್ಟವಾಗಿ ಎಲ್ರಿಗೂ ಹೇಳ್ತಾ ಇದ್ದೀನಿ ನಾನು, ನಮ್ಮ BTV ವಾಹಿನಿಯ ಮೂಲಕ ಎಲ್ರಿಗೂ ನಾನು ಸಮಸ್ತ ವೀಕ್ಷಕರಿಗೆ ತಿಳಿಸೋದೇನು ಅಂದರೆ, ಈ ವರ್ಷ ಬಂದಿರತಕ್ಕಂತಹ ಧನುರ್ಮಾಸ ಅಂತ ಏನಿದೆ ಅದು ನಮಗೆ ಜನವರಿ 11ನೇ ತಾರೀಕು ತನಕನೂ ಮಾರ್ಗಶಿರ ಮಾಸನೇ ಇರುತ್ತೆ. ಆದ್ದರಿಂದ ನಮಗೆ ಜನವರಿ 11 ಗುರುವಾರ ಆಗತ್ತೆ, 12 10ನೇ ತಾರೀಕು ಬುಧವಾರ ಆಗತ್ತೆ, 9 ಮಂಗಳವಾರ ಆಗತ್ತೆ ತ್ರಯೋದಶಿ. ಅವತ್ತು ಏನು ಶುಭ ಕೆಲಸ ಮಾಡೋಕ್ಕಾಗಲ್ಲ. ಕಡೆಯದು ಉಳ್ಕೊಳ್ಳೋದು ನಮಗೆ ಯಾವುದು ಅಂತ ನೋಡ್ತು ಅಂದರೆ, ಮುಹೂರ್ತದ ಲೆಕ್ಕಾಚಾರದಲ್ಲಿ ನೋಡ್ತು ಅಂದರೆ ನಮಗೆ 3ನೇ ತಾರೀಕು ಕಡೆಯ ಮುಹೂರ್ತ ಸಿಗತ್ತೆ, ಮಾರ್ಗಶಿರ ಬಹುಳ ಸಪ್ತಮಿ. 4ನೇ ತಾರೀಕಿಂದ ನಮಗೆ ಮುಹೂರ್ತಗಳು ಯಾವುದೂ ಸಿಗೋದಿಲ್ಲ. ಯಾಕಂದರೆ 4 ಅಷ್ಟಮಿ ಆಗುತ್ತೆ, ಮುಹೂರ್ತ ಇರಲ್ಲ. ಆಮೇಲೆ 5ನೇ ತಾರೀಕು ಶುಕ್ರವಾರ ನವಮಿ ಆಗುತ್ತೆ, ಮುಹೂರ್ತ ಇರೋದಿಲ್ಲ. ಯಾತಕ್ಕೆ ಅಂತ ನಾನು ಹೇಳ್ತೀನಿ.
ಹ್ಮ್
ಆಮೇಲೆ ದಶಮಿ ಶನಿವಾರ ಬಿದ್ದಿದೆ, ಏಕಾದಶಿ ದಿನ ಯಾವುದೇ ಶುಭ ಕೆಲಸವನ್ನು ಯಾವುದೂ ಮಾಡೋ ಹಾಗಿಲ್ಲ. ಆಮೇಲೆ ದ್ವಾದಶಿ ದಿನವೂ ಕೂಡ ಮಾಡೋ ಹಾಗಿಲ್ಲ ಅನ್ನೋದಕ್ಕೆ ಜ್ಯೋತಿಷ್ಯದ ಮುಹೂರ್ತ ಶಾಸ್ತ್ರದಲ್ಲಿ ಪ್ರಮಾಣಗಳಿವೆ. ಹಾಗಾಗಿ ತ್ರಯೋದಶಿ ಎಲ್ಲದಕ್ಕೂ ಒಳ್ಳೆಯದು. ಆದರೆ ಈ ಸತಿ ಮಂಗಳವಾರ ಬಂದಿದೆ, ಆದ್ದರಿಂದ ನಮಗೆ ಜನವರಿ 3ನೇ ತಾರೀಕು ತನಕ ಮುಹೂರ್ತಕ್ಕೆ ಅವಕಾಶ ಇದೆ. ಜನವರಿ 1 ಮುಹೂರ್ತ ಇದೆ, ಜನವರಿ 3ನೇ ತಾರೀಕು ಮುಹೂರ್ತ ಇದೆ. ಆಮೇಲೆ ಇದು ಏನು 22ನೇ ತಾರೀಕು ಶುಕ್ರವಾರ, ಅವತ್ತು ಕೂಡ ಮುಹೂರ್ತ ಇದೆ, ಡಿಸೆಂಬರ್ 22ನೇ ತಾರೀಕು. ಇದೆಲ್ಲವೂ ಕೂಡ ಮುಹೂರ್ತ ಇರತಕ್ಕಂತಹ ದಿನಗಳು. ಇದು ಹೇಗೆ ಬರುತ್ತೆ ಅನ್ನೋದು ಜನಗಳ ಪ್ರಶ್ನೆ.
ಹ್ಮ್
ಹೇಗೆ ಬರುತ್ತೆ ಅಂದರೆ, ಅಧಿಕ ಮಾಸ ಯಾವಾಗ ಬರುತ್ತೆ ಆವಾಗ ಮ್ಯಾಕ್ಸಿಮಮ್ಮು ಮಾರ್ಗಶಿರ ಮಾಸ ಧನುರ್ಮಾಸ ಸೇರ್ಕೊಳ್ಳುತ್ತೆ. ಈ ಧನುರ್ಮಾಸ ಮಾರ್ಗಶಿರ ಮಾಸ ಸೇರಿಕೊಂಡಾಗ ಅದು ಶೂನ್ಯ ಮಾಸ ಅಲ್ಲ, ಆದ್ದರಿಂದ ಶುಭ ಮಾಸ, ಆದ್ದರಿಂದ ಅಲ್ಲಿ ಶುಭ ಕೆಲಸಗಳನ್ನು ಮಾಡಬಹುದು. ಚೌಲ ಉಪನಯನಕ್ಕೆ ಅವಕಾಶ ಇಲ್ಲ, ದಕ್ಷಿಣಾಯನದಲ್ಲೇ ಅವಕಾಶ ಇಲ್ಲ.
ಓಕೆ.
ಹಾಗಾಗಿ ಅದು ಯಾವತ್ತೂ ಮಾಡೋ ಹಾಗಿಲ್ಲ. ಅದು ಬಿಟ್ಟು ಮಿಕ್ಕಿದ್ದು ಏನು ಬೇಕಾನೋ ನಾವು ಮಾಡ್ಕೋಬೋದು. ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಎಲ್ಲವನ್ನೂ ನಾವು ಕೂತ್ಕೊಂಡು ಒಂದು ಇದ್ರೊಳಗೆ ಸ್ಲಾಟಲ್ಲಿ ಹೇಳಲಿಕ್ಕಾಗೋದಿಲ್ಲ.
ಹ್ಮ್.
ಇವಾಗ ನಾಮಕರಣ ಫಾರ್ ಎಕ್ಸಾಂಪಲ್ ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು. ನಾಮಕರಣಕ್ಕೆ ಆಷಾಢ ಮಾಸ ರಿಸ್ಟ್ರಿಕ್ಷನ್ನು ಇಲ್ಲ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ನಾವು ಈ ಭಾದ್ರಪದ ಮಾಸದಲ್ಲಿ ಪಿತೃಪಕ್ಷ ಅಂತ ಏನು ಬರುತ್ತೆ ಅದು ಕೂಡ ರಿಸ್ಟ್ರಿಕ್ಷನ್ ಇಲ್ಲ.